ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ನಡುವೆ ಮತ್ತೊಮ್ಮೆ ದೊಡ್ಡ ಗಡಿಯುದ್ಧ ತಲೆದೋರುವ ಲಕ್ಷಣಗಳು ಕಾಣಿಸಿಕೊಂಡಿವೆ. ಎರಡು ದೇಶಗಳ ಗಡಿಯಾದ ಡ್ಯೂರಾಂಡ್ ಲೈನ್ ಬಳಿ ಭಾರೀ ಪ್ರಮಾಣದಲ್ಲಿ ಸೇನೆ, ಟ್ಯಾಂಕ್, ಆರ್ಟಿಲರಿ ಆಲ್ ಸೆಟ್. ಮೈದಾನದಲ್ಲಿ ಒಂದು ಸ್ಪಾರ್ಕ್ ಸಾಕು, ಸಂಘರ್ಷ ಭುಗಿಲೆದ್ದು ಬಿಟ್ಟಂತೆ. ಇದು ಎಲ್ಲಿಂದ ಶುರುವಾಯಿತು? ಮೊನ್ನೆ ಪಾಕಿಸ್ತಾನ ಅಫ್ಘಾನಿಸ್ತಾನ ಒಳಭಾಗದಲ್ಲಿರುವ ಕೆಲವು ಉಗ್ರ ನೆಲೆಗಳ ಮೇಲೆ ಏರ್ ಸ್ಟ್ರೈಕ್ ನಡೆಸಿದೆ ಎಂದು ಹೇಳಿಕೊಂಡಿತು. ನಮ್ಮ ದಾ ನಮ್ಮ ಮೇಲೆ ದಾಳಿ ಮಾಡ್ತಾ ಇರುವ ಗುಂಪುಗಳಿಗೆ ಅಫ್ಘಾನ್ ಬೆಂಬಲ ಇದೆ ಎಂದು ಪಾಕ್ ಆರೋಪ. ಆದರೆ ಆ ದಾಳಿಯಲ್ಲಿ ಕೇಳಿ ಉಗ್ರರು ಸತ್ತಿಲ್ಲ, ಮಕ್ಕಳು, ಮಹಿಳೆಯರು ಸೇರಿ ಹಲವರು ಬಲಿಯಾಗಿದ್ದಾರೆ. ಇದರಿಂದ ತಾಲಿಬಾನ್ ಸರ್ಕಾರ ಕೋಪ ಗರಿಷ್ಠ ಮಟ್ಟಕ್ಕೆ ಏರಿದೆ. ಹೀಗೆ ಮುಂದುವರೆದರೆ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸುತ್ತೇವೆ ಎಂದು ನೇರ ಎಚ್ಚರಿಕೆ ಕೊಟ್ಟಿವೆ. ಈಗ ಗಡಿಯಲ್ಲಿ ಏನಾಗ್ತಿದೆ ಅಂದರೆ, ಡ್ಯೂರೆಂಡ್ ಲೈನ್ ಉದ್ದಕ್ಕೂ ತಾಲಿಬಾನ್ ವಿಶೇಷ ಪಡೆಗಳನ್ನ ಡಿಪ್ಲಾಯ್ಮೆಂಟ್. ಪಾಕ್ ಸೇನೆ ಚಮನ್, ಟೊರ್ಖಮ್ ಭಾಗಗಳಲ್ಲಿ ರಾಕೆಟ್, ಆರ್ಟಿಲರಿಗಳನ್ನ ಜಮಾವಣೆ ಮಾಡ್ತಿದೆ. ಡ್ರೋನ್ಗಾವಲು ಹೆಚ್ಚಾಗಿದೆ. ಗಡಿ ವ್ಯಾಪಾರ ಸಂಪೂರ್ಣ ನಿಂತಿದೆ. ತನ್ನ ಏರ್ ಸ್ಪೇಸ್ ಕೂಡ ಪಾಕಿಸ್ತಾನ ವಿಮಾನಗಳಿಗೆ ಅಫ್ಘಾನಿಸ್ತಾನ ಮುಚ್ಚಿದೆ. ವ್ಯಾಪಾರದ ದೊಡ್ಡ ಹೊಡೆತ. ಇಷ್ಟು ದಿನ ಅಫ್ಘಾನಿಸ್ತಾನ ಅಂತಾರಾಷ್ಟ್ರೀಯ ಸರಕುಗಳು ಎಂಟ್ರಿ ಪಾಕಿಸ್ತಾನದ ಕರಾಚಿ ಬಂದರು ಮುಖಾಂತರ ನಡೆಯುತ್ತಿತ್ತು. ಈಗ ಆ ಮಾರ್ಗ ಬ್ಲಾಕ್. ಹೀಗಾಗಿ ಅಫ್ಘಾನಿಸ್ತಾನ ತನ್ನ ವ್ಯಾಪಾರ ಚಾನೆಲ್ ಅನ್ನು ಇರಾನ್ನ ಚಾಬಹಾರ್ ಬಂದರ್ ಕಡೆಗೆ ತಿರುಗಿಸಬೇಕಾಯಿತು. ಇದರ ಅರ್ಥ ಏನು ಗೊತ್ತಾ? ಪಾಕಿಸ್ತಾನ ಕೈಯಿಂದ ವರ್ಷಕ್ಕೆ ಬಿಲಿಯನ್ ಡಾಲರ್ ಮೌಲ್ಯದ ಟ್ರಾನ್ಸಿಟ್ ಆದಾಯ ಜಾರಿ ಹೋಗುತ್ತಿದೆ. ಒಂದು ಕಾಲದಲ್ಲಿ ಪಾಕಿಸ್ತಾನ ಮುಜಾಹಿದ್ಗಳನ್ನ ಬೆಳೆಸಿ ಅಫ್ಘಾನ್ ಯುದ್ಧದಲ್ಲಿ ಪ್ರಮುಖ ಪಾತ್ರ ವಹಿಸಿತ್ತು. ಇಂದಿನ ತಾಲಿಬಾನ್ ಯೋಧರಲ್ಲಿ ಕೆಲವರು ಆ ಕಾಲದ ಮದರಾಸ್ ಉತ್ಪನ್ನ. ಆ ಯೋಧರೇ ಈಗ ಪಾಕಿಸ್ತಾನಕ್ಕೆ ತಿರುಗಿ ಕಾಟ ಕೊಡ್ತಿದ್ದಾರೆ. ಇದು ಐರೋನಿಯಾ. ಪಾಕ್ ಸೈನಿಕರು ಹಣಕ್ಕಾಗಿ ಯುದ್ಧ ಮಾಡಬೇಕು, ಆದರೆ ತಾಲಿಬಾನ್ ಯೋಧರು ತಮ್ಮ ನೆಲ ಸ್ವಾಭಿಮಾನಕ್ಕಾಗಿ ಯುದ್ಧ ಮಾಡ್ತಾರೆ. ಇದು ಪಾಕ್ ಎದುರಿಸೋ ಹೆಮ್ಮಾರಿ. ಇಮ್ರಾನ್ ಖಾನ್ ಬೆಂಬಲಿಗರ ಭಾರೀ ಪ್ರತಿಭಟನೆ, ಮಾಜಿ ಪ್ರಧಾನಿ ಜೈಲಿನಲ್ಲಿ ಇದ್ದಾರೆ ಅಥವಾ ಇನ್ನೇನಾದರೂ ಆಗಿದೆ ಅನ್ನೋ ಅನುಮಾನ. ಇಸ್ಲಾಮಿಕ್ ಗುಂಪುಗಳು ಹೊಸ ಸಶಸ್ತ್ರ ಪರಿಮಳಗಳನ್ನು ರಚಿಸುತ್ತಿವೆ. ಬಲೂಚಿಸ್ತಾನದಲ್ಲಿ ಬಿಎಲ್ಎ ದಾಳಿಗಳು ಜೋರಾಗಿ, ಸಿಂಧ್ನಲ್ಲಿ ಬೇರ್ಪಡೆ ಚಳವಳಿ ಮತ್ತೆ ಜ್ವಾಲೆಯಂತೆ. ಎಲ್ಲ ಕಡೆ ಒತ್ತಡ, ಒತ್ತಡ, ಒತ್ತಡ. ಅಫ್ಘಾನಿಸ್ತಾನ ಈಗ ಚಬಹಾರ್ ಬಂದರು ಬಳಸೋದು ಭಾರತಕ್ಕೆ ಸ್ಟ್ರಾಟಜಿಕಲ್ ಗೇನ್. ಮತ್ತು ಕಾಬೂಲ್ ನದಿ ಪಾಕಿಸ್ತಾನದ ಒಳಗಡೆ ಜೀವದಾಯಿ. ಅಫ್ಘಾನ್ ಅದು ತಡೆದರೆ ಖೈಬರ್, ಪಂಜಾಬ್ ಭಾಗ ಒಣಗೋ ಸಾಧ್ಯತೆ ಇದೆ. ಒಟ್ಟಾರೆ ನೋಡಿದ್ರೆ ಗಡಿಯಲ್ಲಿ ಯಾವ ಕ್ಷಣದಲ್ಲೂ ಯುದ್ಧ ತಲೆದೋರಬಹುದು. ಪಾಕಿಸ್ತಾನ ಆಂತರಿಕ ಗದ್ದಲ ಪೀಕ್ಗೆ ಹೋಗ್ತಿದೆ. ಪಾಕಿಸ್ತಾನ ತನ್ನ ಎಣ್ಣೆಯಂತಿರುವ ಯೋಧರನ್ನ ಗಡಿಗೆ ಕಳುಹಿಸಿದೆ. ಪಾಕ್ ಈಗ ಎರಡು ಕಡೆಯಿಂದ ಅಪಾಯ. ಇನ್ನು ಮುಂದೆ ಏನಾಗುತ್ತೋ, ಯಾರು ಮೊದಲ ಶಾಟ್ ಫೈರ್ ಮಾಡ್ತಾರೆ, ಅದು ಗಡಿ ಪ್ರದೇಶವನ್ನ ಹೊಸ ಯುದ್ಧವನ್ನಾಗಿಸುತ್ತದೆ. ಆ ವಿಚಾರಗಳನ್ನ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಡೀಪ್ ಆಗಿ ನೋಡೋಣ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.